ಮೈಸೂರಿನ ಮಕ್ಕಳ ಹಿಮಾಲಯದ ಸಾಹಸ ಯಾತ್ರೆ ಇದೀಗ ದೇಶದೆಲ್ಲೆಡೆ ದೊಡ್ಡ ಸದ್ದು ಮಾಡ್ತಿದ್ದು, ಮಕ್ಕಳ ಯಶೋಗಾಥೆ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಪೌರಕಾರ್ಮಿಕರು ಹಾಗೂ ಮಾವುತರ ಮಕ್ಕಳು ಹಿಮಾಲಯ ಪರ್ವತಕ್ಕೆ ಚಾರಣ ಮಾಡಿ ಸಾಹಸವನ್ನ ಮೆರೆದಿದ್ದಾರೆ. ಮೌಂಟ್ ಕುವಾರಿ ಪಾಸ್ ಏರುವುದರ ಮೂಲಕ ಐತಿಹಾಸಿಕ ಸಾಧನೆಯನ್ನ ಮಾಡಿದ್ದಾರೆ. ಮೈಸೂರಿನ 8 ಪೌರಕಾರ್ಮಿಕರ ಮಕ್ಕಳು, ಮಾವುತರು, ಅರಣ್ಯ ರಕ್ಷಕರು ಮತ್ತು ಇತರ ನಾಗರಿಕರ ತಂಡದಿಂದ ಸಾಧನೆಯಾಗಿದೆ. ಉತ್ತರಾಖಂಡದ 13,990 ಅಡಿ ಎತ್ತರದ ಮೌಂಟ್ ಕುವಾರಿ ಪಾಸ್ ಹತ್ತಿದ ಮಕ್ಕಳು ಭಾರತದ ಮುಕುಟಮಣಿ ತಲುಪಿ ಸಂಭ್ರಮಿಸಿದ್ದಾರೆ. ಮೈಸೂರಿನ Tiger Adventure Foundation, the Mountain Goat ಸಹಯೋಗದೊಂದಿಗೆ ಸಾಹಸ ಯಾತ್ರೆಯನ್ನ ಮಾಡಲಾಗಿದೆ. ಜುನೂನ್ 2025 ಎಂಬ ಹೆಸರಿನಲ್ಲಿ ಯಾತ್ರೆಯನ್ನ ಕೈಗೊಳ್ಳಲಾಗಿತ್ತು. ಮರಿಮಲ್ಲಪ್ಪ ಪಿಯು ಕಾಲೇಜಿನ ಉಪನ್ಯಾಸಕ ಅನಿಲ್ ಕುಮಾರ್ ನೇತೃತ್ವದಲ್ಲಿ 24 ಜನರ ತಂಡದಲ್ಲಿ ಪೌರ ಕಾರ್ಮಿಕರ ಮಕ್ಕಳು, ಹುಣಸೂರು ಅರಣ್ಯ ವಿಭಾಗದ ಮಾವುತರು, ಅರಣ್ಯ ಬೀಟ್ ಗಾರ್ಡ್ಗಳು, ಗೃಹಿಣಿಯರು ಮತ್ತು ಶಾಶ್ವತ ಸೇವಾ ಸಮಾಜ ಶಾಲೆಯ ವಿದ್ಯಾರ್ಥಿಗಳಿಂದ ಪರ್ವತಾರೋಹಣವನ್ನ ಮಾಡಲಾಗಿದೆ. ಮೇ 1ರಂದು ಭಾರತೀಯ ತ್ರಿವರ್ಣ ಧ್ವಜವನ್ನ ಕುವಾರಿಯ ಮೇಲೆ ಚಾರಣಿಗರು ಹಾರಿಸಿದ್ದಾರೆ. ಭಾರತದ ಸಾಹಸ ಇತಿಹಾಸದಲ್ಲಿ ಪೌರಕಾರ್ಮಿಕರ ಮಕ್ಕಳು, ಅರಣ್ಯ ಕಾವಲುಗಾರರು ಮತ್ತು ಮಾವುತರು ಮಾಡಿದ ಮೊದಲ ಪರ್ವತಾರೋಹಣ ಎಂಬ ಹೆಗ್ಗಳಿಕೆಗೆ ಈ ಯಾತ್ರೆ ಪಾತ್ರವಾಗಿದೆ. ಸದ್ಯ ಪರ್ವತಾರೋಹಣದ ಫೋಟೋಗಳು ಎಲ್ಲೆಡೆ ವೈರಲ್ ಆಗಿದ್ದು, ಮಕ್ಕಳ ಸಾಹಸಕ್ಕೆ ನೆಟ್ಟಿಗರು ಶಹಬಾಸ್ ಎಂದು ಕಮೆಂಟ್ಗಳ ಸುರಿಮಳೆಗೈದಿದ್ದಾರೆ.